ಕರ್ನಾಟಕದ ಆಗಲಿ ಅವರು ಭಾರತ ಲೋಕಕ್ಕೆ ಪಾಪ ಪಯಣ ಬೆಳೆಸಿದ್ದಾರೆ. ಅವರ ಬಗ್ಗೆ ನಿಮಗೆ ಏನಾರು ತಿಳಿದಿದ್ರೆ ಒಂದೆರಡು ಮಾತಾಡಿ.
ನಮಸ್ಕಾರ ಸ್ನೇಹಿತರೆ. ನೋಡಿ, ಇವತ್ತು ಬೆಳಗಿನ ಮುಂಜಾನೆ ಸಮಯದಲ್ಲಿ ನಮ್ಮ ಕರ್ನಾಟಕದ ಹಿರಿಯ ಚೇತನ, ದಿವ್ಯ ಚೇತನ, ಕರ್ನಾಟಕದ ಮಾಜಿ ಮುಖ್ಯಮಂತ್ರಿಗಳಾಗಿದ್ದಂತಹ ಹಾಗೂ ವಿದೇಶಾಂಗ ಸಚಿವರಾಗಿರ್ತಕ್ಕಂತಹ ಎಸ್ ಎಂ ಕೃಷ್ಣರವರು ನಮ್ಮನ್ನೆಲ್ಲ ಅಪಾರ ಅಭಿಮಾನಿಗಳ ಬಳಗವನ್ನು ಮತ್ತು ಎಲ್ಲ ಸಮುದಾಯದವರನ್ನು ಇವತ್ತು ಬಿಟ್ಟು ಭಾರತ ಲೋಕಕ್ಕೆ ಪಯಣಿಸಿದ್ದಾರೆ. ಅವರ ಆತ್ಮಕ್ಕೆ ಆ ಭಗವಂತ ಚಿರಶಾಂತಿ ಕೊಡಲಿ ಮತ್ತು ಈ ದುಃಖವನ್ನು ಭರಿಸುವಂತಹ ಶಕ್ತಿಯನ್ನು ಅವರ ಕುಟುಂಬದವರಿಗೆ ಮತ್ತು ಅವರ ಅಭಿಮಾನಿಗಳಿಗೆ ಮತ್ತು ಎಲ್ಲ ರಾಜಕೀಯ ಆಪ್ತ ವಲಯಗಳಿಗೆ ಈ ದುಃಖವನ್ನು ಭರಿಸುವಂಥ ಶಕ್ತಿ ಕೊಡಲಿ ಅಂತ ಆ ಪರಮಾತ್ಮನಲ್ಲಿ ಬೇಡುತ್ತಾ ನಾನಿವತ್ತು ಎಸ್ ಎಂ ಕೃಷ್ಣರವರ ಒಂದಿಷ್ಟು ನನಗೆ ಗೊತ್ತಿರೋಷ್ಟು ಒಂದಿಷ್ಟು ಮಾಹಿತಿಗಳನ್ನು ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ಸ್ನೇಹಿತರೆ, ನಮ್ಮ ಕರ್ನಾಟಕದ ಮಾಜಿ ಮುಖ್ಯಮಂತ್ರಿಗಳಾಗಿದ್ದಂಥ ಎಸ್ ಎಂ ಕೃಷ್ಣರವರು ನಮ್ಮ ಕರ್ನಾಟಕದಲ್ಲಿ ಮುಖ್ಯಮಂತ್ರಿಯಾಗಿ ಮಾಡಿರ್ತಕ್ಕಂಥ ಹಲವಾರು ಒಂದು ಕೆಲಸ ಕಾರ್ಯಗಳು ಇಂದಿಗೂ ಕೂಡ ಪ್ರಸ್ತುತವಾಗಿ ಜನಮಾನಸದಲ್ಲಿ ರಾರಾಜಿಸ್ತಾ ಇದೆ ಮತ್ತು ಪ್ರತಿಯೊಬ್ಬರ ಬಾಯಲ್ಲೂ ಕೂಡ ಆ ಒಂದು ಪದ ಬಳಕೆ ಹಾಗೂ ಅವ್ರು ಮಾಡಿರ್ತಕ್ಕಂಥ ಕೆಲಸ ಕಾರ್ಯಗಳು ಇಂದಿಗೂ ಕೂಡ ಜೀವಂತವಾಗಿ ಅದು ಕಾರ್ಯ ನಡ್ಕೊಂಡು ಹೋಗ್ತಾ ಇದೆ. ಮೊದಲನೇದಾಗಿ ಮಕ್ಕಳಿಗೆ ಬಿಸಿಯೂಟವನ್ನು ಕೊಡುವಂಥದ್ದು ಮತ್ತು ಯಶಸ್ವಿನಿ ಯೋಜನೆಯ ಕೊಡುವಂಥದ್ದು ಮತ್ತು ಭೂ ದಾಖಲೆಗಳನ್ನು ಡಿಜಿಟಲೀಕರಣ ಮಾಡ್ತಕ್ಕಂಥದ್ದು ಮತ್ತು ರೈತರಿಗೆ ಬರಗಾಲ ಬಂದಂಥ ಸಂದರ್ಭದಲ್ಲಿ ರೈತರಿಗೆ ಬರಗಾಲ ಬಂದಂಥ ಸಂದರ್ಭದಲ್ಲಿ ಈ ಮೋಡ ಬಿತ್ತನೆ ಮಾಡ್ತಕ್ಕಂಥದ್ದು. ಆ ಮೋಡ ಬಿತ್ತನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅದು ಸ್ವಲ್ಪ ಆ ಒಂದು ಪ್ಲ್ಯಾನು ಫ್ಲಾಪ್ ಆಗೋಯ್ತು.
ಮಳೆ ನೀ ತುಂತುರು ಮಳೆ ಅಂತೇಳಿ.
ಅದೇ ಅದೇ ಈಗ ಬರಗಾಲ ಬಂದ ಬಂದಂಥ ಸಂದರ್ಭದಲ್ಲಿ ವಿಮಾನದಲ್ಲಿ ಹೋಗಿ ಮೋಡ ಬಿತ್ತನೆ ಮಾಡೋದು.
ಹ್ಞೂ ಹ್ಞೂ ಹ್ಞೂ
ಮೋಡ ಬಿತ್ತನೆ ಮಾಡಿದ್ರೆ ಆ ಇದರಿಂದ ಅದು ಮಳೆ ಸುರಿತದೆ.
ಹೌದು.
ಅದು ಯಾಕೋ ಅದೊಂದು ಪ್ಲ್ಯಾನು ಅದು ಕೈಗೂಡಲಿಲ್ಲ, ಅದು ಫ್ಲಾಪ್ ಆಗೋಯ್ತು.
ಹ್ಞೂ
ಹಾಗೆ ಮತ್ತು ಇನ್ನೂ ಅನೇಕ ಈ ಒಂದು ಬೆಂಗಳೂರಿನ ಬೆಂಗಳೂರನ್ನು ಮತ್ತು I T B T ಕಂಪ್ನಿಗಳನ್ನು ಮತ್ತು ಹೊಸ ಹೊಸ ಕಂಪನಿಗಳನ್ನು ಹುಟ್ಟಾಕ್ತಂತಹ ಖ್ಯಾತಿ ನಮ್ಮ ಎಸ್ ಎಂ ಕೃಷ್ಣರವರಿಗೆ ಸಲ್ಲಬೇಕು. ಹಾಗೆ ಅವ್ರು ಹೇಳಿದ್ರು ಅಣ್ಣವ್ರಿಗೆ ಒಂದ್ಸಲಿ ಅವರ ಒಂದು ದ ನನ್ನ ಮಿಮಿಕ್ರಿ ಪಟು ಆಗಿದ್ದರಿಂದ ನನ್ನ ಒಂದು ಎಸ್ ಎಂ ಕೃಷ್ಣ ಅವರ ಧ್ವನಿಯನ್ನು ಮಾಡೋದಕ್ಕೆ ಇಷ್ಟಪಡ್ತೀನಿ. ಇದ್ರ ಸಣ್ಣ ಪುಟ್ಟ ಲೋಪದೋಷ ಇದ್ದರೆ ಕ್ಷಮಿಸಿ. ಅವರು ಅಣ್ಣವ್ರಿಗೆ ಹಿಂಗೆ ಹೇಳಿದ್ರಂತೆ, ಭಾಳ ಸಂತೋಷ, ಇವತ್ತು ನಮ್ಮ ರಾಜ್ಕುಮಾರ್ ಅವರು ಈ ಭಾಗಕ್ಕೆ ಹೋದಾಗ ಯಾವುದೇ ನಮ್ಮ ಸಪೋರ್ಟ್ ಇದ್ದರೆ ನೀವು ತಗೋಬೋದು ರಾಜ್ಕುಮಾರ್ ಅವರೇ, ಇಲ್ಲ ಅಂತಂದರೆ ನೀವು ಅಲ್ಲಿ ಹೋದರೆ ವೀರಪ್ಪನ ಕಾಟ ಇರುತ್ತೆ, ಅದರಿಂದ ಹೋಗಬೇಕಾದ್ರೆ ನೀವು ನಮ್ಮ ಸರ್ಕಾರದಿಂದ ತಿಳಿಸಿ ನೀವು ಹೋಗಬೇಕಾಗಿತ್ತು ಅಂತ ಹೇಳಿದ್ರಂತೆ. ಆದರೆ ಅಣ್ಣವರು ಏನಂದರು, ಅಲ್ಲ ಸರ್, ನಮಗೇನು ಮಾಡ್ತಾರೆ ವೀರಪ್ಪ? ಹಾಂ, ನಮಗೇನು ಮಾಡೋದಿಲ್ಲ. ಹಾಂ, ನನ್ನ ಹತ್ರ ಏನಿದೆ, ಒಂದು ಬಿಳಿ ಬಟ್ಟೆ ಇದೆ, ಒಂದು ಪಂಚೆ ಇದೆ ಅಷ್ಟೇ ಅಂತ ಅಂದ್ರಂತೆ. ಆಗ ಎಸ್ ಎಂ ಕೃಷ್ಣ ಅವ್ರಿಗೂ ಕೂಡ ಅಲ್ಲಿ ಗಾಜನೂರು, ಅವರ ಹುಟ್ಟುದಾರ್ತಕ್ಕಂಥ ಗಾಜನೂರ್ಗೆ ಹೋಗ್ಬೇಕಾದ್ರೆ ಅವ್ರು ಯಾವುದೇ ಮಾಹಿತಿನ ಕೊಡದೆ ಅಣ್ಣವರು ಅಲ್ಲಿ ಹೋದರು. ಆಗ ಒಂದು ಭೀಮನ ಅಮಾವಾಸ್ಯೆ ದಿನ ಅಣ್ಣವರನ್ನು ಬಿಡ್ ವೀರಪ್ಪನು ಗಾಜನೂರಿಂದ ಕಿಡ್ನಾಪ್ ಮಾಡ್ತಾನೆ. ಕಿಡ್ನಾಪ್ ಮಾಡುವಂಥ ಸಂದರ್ಭದಲ್ಲಿ ಅವರು ಊಟ ಎಲ್ಲ ಮುಗಿಸ್ಬಿಟ್ಟು, ಏಕೆ ಅವ್ರದ್ದೊಂದು ಪಾರ್ವತಮ್ಮಂತ ಇತ್ತಂತೆ,
ಹ್ಞೂ
ಇದು ಗನ್ನು, ಲೈಸೆನ್ಸ್ ಇರ್ತಕ್ಕಂಥ ಗನ್ ಇತ್ತಂತೆ.
ಹ್ಞೂ ಹ್ಞೂ ಹ್ಞೂ
ಆದರೆ ಎಲ್ಲ ಸುತ್ತ ಗನ್ ಪಾಯಿಂಟ್ಲಿ ಇರಿಸ್ಕೊಬಿಟ್ರು ರಾಜ್ಕುಮಾರ್ ಅವರು.
ಹ್ಞೂ
ಇನ್ನೇನು ಮಾಡ್ತಾ ಮಾಡೋಕ್ಕಾಗಲ್ಲ ನೋಡಿ. ನಾಲ್ಕು ಸೀಟ್ ಸೇತುಕುಳಿ ಗೋವಿಂದ, ವೀರಪ್ಪನು ಮತ್ತು ಬೇಬಿ ವೀರಪ್ಪನು ಮತ್ತು ಇನ್ನೂ ಯಾರೋ ಮೂರ್ನಾಲ್ಕು ಸೀಟು ಇಟ್ಕೊಂಡು ಹೋಗಿ ರಾತ್ರೋರಾತ್ರಿ ಸುಮ್ಮನೆ ಓಡ್ತಾ ಇರೋದೆ, ಕಾಡಲ್ಲಿ ಸುಮ್ಮನೆ ಹೋಯ್ತಾ ಇರೋದೆ.
ಹ್ಞೂ ಹ್ಞೂ ಕಾಡಲ್ಲಿ. ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಫಸ್ಟೇ ಪ್ಲ್ಯಾನ್ ಇಡು, ಅಲ್ಲಿ ಉಪ್ಪಿಟ್ಟು ಮಾಡಿದ್ರಂತೆ, ಉಪ್ಪಿಟ್ಟು ಕರೆಕ್ಟಾಗಿ ಇವರು ಅಣ್ಣವ್ರನ್ನ ಕಿಡ್ನಾಪ್ ಮಾಡ್ಕೊಂಡೇ ಬಂದೇ ಬರ್ತೀವಿ ಅಂತ ಪ್ಲ್ಯಾನ್ ಹಾಕೊಂಡಿದ್ರು.
ಹ್ಞೂ ಹ್ಞೂ
ಅಲ್ಲಿ ಹೋಗಿ ಉಪ್ಪಿಟ್ಟು ರೆಡಿ ಆಗಿತ್ತಂತೆ. ಅಣ್ಣವರೇ ಉಪ್ಪಿ ಉಪ್ಪಿಟ್ಟು ತಗೊಳ್ಳಿ, ಉಪ್ಪಿಟ್ಟು ತಗೊಳ್ಳಿ ಅಂತ ವೀರಪ್ಪ. ಇಲ್ಲಪ್ಪ, ನನ್ನ ನನಗೇನು ಬೇಡ, ನಾನೆಲ್ಲ ಆಗಿದೆ, ನೀವು ಮಾಡಿ ಅಂತಂದ್ರೆ ಅಂತೆ.
ನನಗೇನು ಪಾಪ. ಹ್ಞೂ ಹ್ಞೂ ಹ್ಞೂ
ಆಗ ಹೋಗಿ ಐವತ್ತು ದಿನ ಅಂತ ಕರ್ಕ ಬಂದವರು ನೂರೆಂಟು ದಿನ ಆಯಿತು ವೀರಪ್ಪನವ್ರನ್ನ ತಂದರು.
ಹ್ಞೂ ಹ್ಞೂ ಹೌದೌದು.
ಈ ಒಂದು ಪಾತ್ರದಲ್ಲಿ ಎಸ್ ಎಂ ಕೃಷ್ಣ ಅವರ ಪಾತ್ರ ಏನಪ್ಪ ಅಂತಂದರೆ, ಅಣ್ಣವ್ರಿಗೆ ಏನೂ ಆಗಬಾರ್ದು, ಅದದು ಬಹಳ ಪ್ರಮುಖವಾದಂಥದ್ದು.
ಪ್ರಮುಖ ಪ್ರಮುಖ ಪ್ರಮುಖವಾದ ಪಾತ್ರ ಅವ್ರದ್ದು. ಅದನ್ನು ಹಾಂ ಅವರು ಹ್ಞೂ
ಯಾಕಂದರೆ ಈಗ ನಾಗಪ್ಪನವ್ರನ್ನ ಅಲ್ಲೇ ಕೊಂದುಬಿಟ್ರು, ಅದು ವೀರಪ್ಪನ ಕೊಂದ್ರ ಅಥವಾ ಬೇರೆ ಪೊಲೀಸ್ನವ್ರು ಕೊಂದ್ರ ಗೊತ್ತಿಲ್ಲ, ಅದು ಮಾಹಿತಿ ನಮಗೆ ಸರಿಯಾಗಿ ಸ್ಪಷ್ಟವಾಗಿ ಗೊತ್ತಿಲ್ಲ.
ಪಾಪ ಮೋಸ. ಹಾಂ ಹಾಂ ಹ್ಞೂ
ಆದರೆ ಕರ್ನಾಟಕದ ಆಸ್ತಿ ಯಾರು?
ಹ್ಞೂ ಹೌದು.
ಡಾಕ್ಟರ್ ರಾಜ್ಕುಮಾರ್ ಅವರು. ರಾಜ್ಕುಮಾರ್ಗೆ ಒಂದು ಚೂರು, ಒಂದು ಕೂದಲು ಎಳೆಯಷ್ಟವರೆಗೂ ನೋವಾಗಬಾರ್ದು, ಕಾಡಿನಿಂದ ಸುರಕ್ಷಿತವಾಗಿ ನಾಡಕ್ಕೆ ಕರ್ಕೊ ಬರಬೇಕು.
ಹ್ಞೂ ಓಕೆ, ಆಗಬಾರ್ದು ಅಂತೇಳಿ. ಹ್ಞೂ ಹೌದು.
ಈ ಒಂದು ಪಾತ್ರವನ್ನು ವಹಿಸ್ತಾ ವಹಿಸ್ತಕ್ಕಂಥವ್ರು ಎಸ್ ಎಂ ಕೃಷ್ಣರವರು.
ಎಸ್ ಎಂ ಕೃಷ್ಣ ಅವರು. ಹ್ಞೂ
ಅವ್ರಿಗೇನು ಆಗದ ರೀತಿ ಅವರು ವೀರಪ್ಪನ ಕ್ಯಾಸೆಟ್ ಕಳ್ಸೋದು, ಇಲ್ಲಿ ಕಳ್ಸೋದು, ಕ್ಯಾಸೆಟ್ ಕಳ್ಸೋದು, ಇಲ್ಲಿ ಕಳ್ಸೋದು.
ಹ್ಞೂ ಹೌದು. ಹ್ಞೂ
ಏ ಏನು ಬರೀ ಕ್ಯಾಸೆಟ್ ಕ್ಯಾಸೆಟ್ ಅಂತ ಎಸ್ ಎಂ ಕೃಷ್ಣ ಅವರು ಡಸ್ಟ್ಬಿನ್ಗೆ ಎಸಿತಿದ್ರಂತೆ.
ಹಾಂ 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 ಗೊತ್ತು ಕೇಳಿ.
ಆಗ ಕ್ಯಾಸೆಟ್ ಟೈಪು ಟೈಪು ಟೇಪ್ ರೆಕಾರ್ಡಲ್ಲಿ ಬರುತ್ತಲ್ಲ ಆ ರೌಂಡ್ಸು, ಆ ಟೇಪ್ ರೆಕಾರ್ಡು ಇವನಿಗೆ ಇಷ್ಟು ಕೊಡ್ಬೇಕಾ ಅಷ್ಟು ಕೊಡ್ಬೇಕಾ, ಏಯ್ ಅವ್ನು ಪಿ ಎಗೆ ಹೇಳ್ಬಿಟ್ಟು ಡಸ್ಟ್ಬಿನ್ಗೆ ಹಾಕ್ತೀರಂತ ಕ್ಯಾಸೆಟ್ನ.
ಹೌದು, ರೌಂಡ್ಸ್ ರೌಂಡ್ಸ್. ಹಾಂ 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 ಹಾಂ
ಆಗ ತಮಿಳ್ನಾಡಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಜಯಲಲಿತಾ ಅವರಿಗೆ ಅವ್ರನ್ನ ಇಬ್ಬರು ಸಂಧಾನ ಮಾಡಿ ವೀರಪ್ಪನ ನಾವು ಏಕಾಏಕಿ ಅವ್ರನ್ನ ಕೊಲೆ ಮಾಡಿದ್ರೆ ಅಣ್ಣವ್ರಿಗೆ ತೊಂದರೆ ಆಗುತ್ತೆ, ಅಣ್ಣವ್ರನ್ನ ಫಸ್ಟು ಸುರಕ್ಷಿತವಾಗಿ ಕರ್ಕೊಬರೋಣ, ಆಮೇಲೆ ಅವ್ರನ್ನ ಕಾರ್ಯಾಚರಣೆ ಮಾಡೋಣ ಅಂತ ಇದು ಮಾಡಿ
ಹಾಂ ಹಾಂ ಹ್ಞೂ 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 ಹ್ಞೂ
ಮಾಡಿದಾಗ ಅಲ್ಲಿ ಸಂಗ್ರಾಮ್ ಸಂಗ್ರಾಮ್ ಸಿಂಗು ಆ ಒಂದು ಸಂದರ್ಭದಲ್ಲಿ ಸಂಗ್ರಾಮ್ ಸಿಂಗ್ ಅವರು ಬಹಳ ಪ್ರಮುಖ ಪಾತ್ರವನ್ನು ವಹಿಸ್ತಾರೆ.
ಹ್ಞೂ ಹ್ಞೂ
ಅವ್ರಿಗೆ ಆ ವೀರಪ್ಪನ ಎಷ್ಟು ದುಡ್ಡು ಕೇಳ್ತಾನೆ ಅಷ್ಟು ಹಣವನ್ನು ಅದು ಸೂಟ್ ಕೇಸ್ ಮುಖಾಂತರ ಹೋಗಿ ಅವ್ರಿಗೆ ಕಾಡಿನಿಂದ ನಾಡಿಗೆ ಅಲ್ಲ ಕಾಡಿಗೆ ತಲುಪುತ್ತೆ.
ಹ್ಞೂ
ಅದು ಏಕೈಕ ಅವ್ರ ಎತ್ಕೊಳ್ಳಲ್ಲ, ಒಂದು ಮೂರ್ನಾಲ್ಕು ಸೀಟು ಮೂರ್ನಾಲ್ಕು ಸೀಟು ಒಂದೊಂದು ಹದಿನೈದು ಕಿಲೋಮೀಟ್ರ್ ಇಪ್ಪತ್ತು ಕಿಲೋಮೀಟ್ರ್.
ಇವನು ಇನ್ ಇನ್ನೊಬ್ಬ ಬಿ ಗೋಪಾಲಕೃಷ್ಣನ್ ಯಾರೋ ಇದ್ದ ನೋಡಿ, ನಕೀರನ್ ಗೋಪಾಲಕೃಷ್ಣ ಅವನು.
ಹಾಂ, ನಕ್ಕೀರನ್ ಗೋಪಾಲ್ ನಕ್ಕೀರನ್ ಗೋಪಾಲ್ ಆ ಶಿವಸುಬ್ರಹ್ಮಣ್ಯ.
ಹಾಂ.
ಶಿವಸುಬ್ರಹ್ಮಣ್ಯಂ ಅಂತ ಕ್ಯಾಮ್ರಾಮ್ಯಾನು.
ಫಸ್ಟು ನಕಿಲನ್ ಹೋಗಿದ್ದು.
ಅಲ್ಲ, ಫಸ್ಟು ನಕ್ಕೀರನ್ಗೆ ಸಂಧಾನಕ್ಕೋಸ್ಕರ ಹೋಗ್ತಾನೆ.
ಹ್ಞೂ. ಕೃಷ್ಣ ಹಾಂ ಹೋಗಿ ಸಂಧಾನಕ್ಕೆ.
ಸಂಧಾನ ಮಾಡೋಕ್ಕೆ ವೀರಪ್ಪನ ಇವರೇ ಕಳಿಸ್ತಾರೆ.
ಹ್ಞೂ ಹ್ಞೂ
ಯಾರು? ಆ, ತಮಿಳ್ನಾಡು ಸರ್ಕಾರ ಕಳಿಸ್ತದೆ.
ಹ್ಞೂ
ತಮಿಳ್ನಾಡು ಸರ್ಕಾರ ಆ, ನಕ್ಕೀರನ್ ಗೋಪಾಲ್ ಮೀಟ್ ಮಾಡ್ಕಬ ಅಂತ ಕೇಳ್ತದೆ.
ಹ್ಞೂ
ಮತ್ತು ವೀರ ಇಲ್ಲಿ ಈ ಕಡೆ ನಮ್ಮ ಕರ್ನಾಟಕದಲ್ಲಿ ಎಸ್ ಎಂ ಕೃಷ್ಣ ಅವರು ಕೂಡ ಸಂಧಾನಕ್ಕೋಸ್ಕರ ಕಳಿಸ್ತಾರೆ.
ಹ್ಞೂ
ಅಲ್ಲಿ ಏನು ಮಾಹಿತಿ ಬರ್ತದೆ ಅದನ್ನೆಲ್ಲ ತಗೊಂಬಂದು ತಮಿಳ್ನಾಡಿಗೂ ಹೇಳೋದು ಮತ್ತು ಕರ್ನಾಟಕಕ್ಕೂ ಹೇಳೋದು.
ಹ್ಞೂ
ಈ ಒಂದು ಹಿಂಗೆ ನಡೀತಾ ನಡೀತಾ ಸಂದರ್ಭದಲ್ಲಿ ಆ, ಬಂದೇ ಬಿಡ್ತು ಅಣ್ಣವ್ರ ಬಿಡುಗಡೆ ಟೈಮು. ಅಣ್ಣವ್ರದ್ದು ಬಿಡುಗಡೆ ಟೈಮ್ ಬಂದಿತ್ತು.
ಹ್ಞೂ
ಆಗ ಆ, ವೀರಪ್ಪನನ್ನಂತೆ, ಅಯ್ಯ ನಾ ಎಂದ ಸೋಟಿಕರ ಮಾಡೆ ನಾನು ಏನಕ್ಕೆ ತಪ್ಪು ಇಲ್ಲಿದೆ ಎನ್ನಕ್ಕೆ ನಮ್ಮ ನಮ್ಮನ್ನ ಮನ್ನಿಕ್ಕೆ ಪೆರಿಯ ಪೆರಿಯ ಪೆರಿಯವರೇ ಅಂತಂದಂತೆ.
ಹ್ಞೂ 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 ಹ್ಞೂ
ಇಲ್ಲಪ್ಪ, ನೀವೆಲ್ಲ ಒಳ್ಳೆಯವರೇ.
ಹ್ಞೂ ಹ್ಞೂ
ಆ, ಈ ಒಂದು ಕಾಡಿನಲ್ಲಿ ಇರ್ತಕ್ಕಂಥವ್ರಿಗೆ ಪಾಪ ಆ, ಏನಾಗುತ್ತೆ, ನೀವು ನಾಲ್ಕಾರು ಜನ ನೀವು ಥರ ಮನುಷ್ಯರ ಥರ ಬದುಕುವುದಲ್ಲಪ್ಪ, ಪ್ರಯತ್ನ ಪಡೆಯಪ್ಪ ಅಂತ ಹೇಳ್ಬಿಟ್ಟು ನೋಡಿ ಅಷ್ಟು ಕಠೋರವಾಗಿರ್ತಕ್ಕಂಥ ರಾಕ್ಷಸನಿಗೂ ಕೂಡ ಆ ಒಳ್ಳೆ ಮಾತನ್ನು ಹೇಳ್ಬಿಟ್ಟು ಬಂದಿದ್ರಲ್ಲ ಅಣ್ಣವರು ಅವ್ರು.
ಹ್ಞೂ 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 ಹೌದು ಹೌದು. ಅಷ್ಟು ಒಳ್ಳೆತನ ಹೇಳಿದ್ರು ಬಂದು ಹೇಳ್ಬಿಟ್ಟು ಬಂದಿರೋದು. ಹ್ಞೂ.
ನೋಡಿ ಅಣ್ಣವರು ಇದು ಕೂಡ ನೋಡಿ ಅಣ್ಣವರು ಇದು ಕೂಡ ನೂರೆಂಟು ದಿನಗಳ ಕಾಲ ಅವ್ರು ಕೊಡ್ತಕ್ಕಂತಹ ಒಂದು ಗುಡ್ಗಾಪಿ ಆಗಲಿ ಉಪ್ಪಿಟ್ಟಾಗಲಿ ಏನು ಖಾರ ಇಲ್ಲದು ಇದನ್ನೆಲ್ಲ ತಿನ್ಕೊಂಡು ಅಷ್ಟು ನಮ್ಗೆ ನೋಡಿ ಪಕ್ಕದ ಒಂದು ಹಳ್ಳಿಗೆ ಹೋದ್ರೆ ಒಂದು ದಿನ ತುಂಬ್ಸೋದು ಕಷ್ಟ.
ಏನೋ ಪಾಪ. ಹ್ಞೂ ಹ್ಞೂ
ಅವ್ರು ಕಾಡಲ್ಲಿ ನಡ್ಕೊಂಡು ನಡ್ಕೊಂಡು ಪಾಪ ಅವ್ರಿಗೆ ಅಷ್ಟು ವಯಸ್ಸಲ್ಲೂ ಕೂಡ ದಿನ ಹತ್ತು ಕಿಲೋಮೀಟರ್ ಹನ್ನೊಂದು ಕಿಲೋಮೀಟರ್ ನಡೆಸ್ತಿದ್ನಂತ.
ನಡ್ಕೊಂಡು ನಡ್ಕೊಂಡು ಹ್ಞೂ ದಿನಾ ಹತ್ತು ಕಿಲೋಮೀಟ್ರ್ ಮೇಲೆ ನಡೆಸ್ತೀರಂತ. ಹ್ಞೂ ನಡೆಸ್ತೀರಂತ.
ಹ್ಞೂ ಆಗ ಭಾಳ ಕಷ್ಟಪಟ್ಟಿದ್ದಾರೆ ಅಣ್ಣವರು.
ಹಂಗೆ ನಡ್ಕೊಂಡು ಅಷ್ಟು ಗಟ್ಟಿ ಅವರು ಯೋಗ ಮಾಡಿ ಗಟ್ಟಿ ಇದ್ದದಕ್ಕೋಸ್ಕರವಾಗಿ ಅವರು ದಂಡಿಸೋದಕ್ಕೋಸ್ಕರ ಅವರು ಗಟ್ಟಿಯಾಗಿ ಅಂಥ ಕಾಡಲ್ಲಿ ಚಳಿ, ಗಾಳಿ, ಮಳೆ ಲೆಕ್ಕಿಸದೆಯೇ ಅಂಥ ಕಾಡಿನಲ್ಲಿ ಅವ್ರ ಜೊ ಅವನ ಜೊತೆಲಿ ಹಾಂ ಪಾಪ ಇದ್ದರು ಅಂದ್ರೆ ರಾಜ್ಕುಮಾರ್ ಅಣ್ಣವರು ಆ ದೇವರೇ ಕಾಪಾಡಬೇಕು ಅವ್ರನ್ನ.
ಯೋಗ ಮಾಡಿ ಆತ್ಮ ಆತ್ಮನ ಭಾಳ ಶುದ್ಧವಾಗಿ ಇಟ್ಕೊಂಡು ದೇಹನ ದಂಡಿಸ್ತದಕ್ಕೆ ಅವರು ಗೆದ್ಕೊಬಿಟ್ರು. ಕಾಡಲ್ಲಿ ಬೆಟ್ಟ ಗುಡ್ಡಗಳನ್ನ ಹತ್ತಿ ಮಳೆ ಅನ್ನೋದೆಯಾ ನೋಡಿ. ಹ್ಞೂ ಜೊತೆಲಿ ಅವರು ಅಂತಂದ್ರೆ ಅಣ್ಣವರು ನಿಜವಾಗ್ಲೂ ಗ್ರೇಟು, ದೇವರೇ ಕಾಪಾಡಿರೋದು.
ಹೌದು.
ಹಾಗಾಗಿ ಆ, ಅಣ್ಣವ್ರನ್ನ ಸುರಕ್ಷಿತವಾಗಿ ಬಿಡಿಸ್ಕೊಂಡು ಬಂದಂತಹ ಒಂದು ಎಸ್ ಎಂ ಕೃಷ್ಣರವರು ನಿಜವಾಗ್ಲೂ ನಮ್ಮನ್ನೆಲ್ಲ ಆಗಲಿ ಬಹಳ ದುಃಖ ಆಗುತ್ತೆ.
ಹ್ಞೂ ಎಸ್ ಎಂ ಕೃಷ್ಣ ಅವರು. ಹ್ಞೂ ಹ್ಞೂ
ಯಾಕೆಂದರೆ ಅವ್ರು ಮಾಡತಕ್ಕಂಥ ಸರ್ಕಾರದ ಒಂದು ಆ, ಒಳ್ಳೊಳ್ಳೆಯ ಯೋಜನೆಗಳನ್ನ ಕೈಗೊಂಡಿದ್ದಾರೆ.
ಹೌದು.
ನೋಡಿ, ಬೆಂಗಳೂರಲ್ಲಿ ಸುಮಾರು I T B T ಕಂಪ್ನಿಗಳಿವೆ.
ಹ್ಞೂ ಹೌದು.
ಅದೆಲ್ಲ ಯಾರು ಮಾಡಿದ್ದು? ಎಸ್ ಎಂ ಕೃಷ್ಣರವರು. ಮತ್ತು ಮತ್ತು ಯಶಸ್ವಿ ಯಶಸ್ವಿನಿ ಯೋಜನೆ ಮತ್ತು ಭೂ ದಾಖಲೆಗಳು ಅದನ್ನೆಲ್ಲ ಡಿಜಿಟ್ ಡಿಜಿಟಲೀಕರಣ ಮಾಡಿದ್ರು.
ಹ್ಞೂ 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 ಹ್ಞೂ
ಇದೆಲ್ಲ ಅವರು ಎಸ್ ಎಂ ಕೃಷ್ಣರವರ. ಹಾಗಾಗಿ ಎಸ್ ಎಂ ಕೃಷ್ಣರವರು ಆ, ಇವತ್ತು ನಮ್ಮನ್ನು ಬಿಟ್ಟು ಆಗ್ಲಿರ್ಬೋದು ಆಗ್ಲಿರ್ಬೋದು ಅದರ ಅವರ ದಿವ್ಯ ಚೇತನ, ಅವ್ರು ಮಾಡಿರ್ತಕ್ಕಂಥ ಕೆಲಸ ಕಾರ್ಯಗಳು ಇನ್ನೂ ಶಾಶ್ವತವಾಗಿ ಇನ್ನೂ ಮುಂದಿನ ಪೀಳಿಗೆಗೆ ಅದು ಉಳಿಸ್ಕೊಟ್ಟಿದ್ದಾರೆ.
ಮಾದರಿ. ಹ್ಞೂ ಹ್ಞೂ ಹೌದು. ಅವರು ಮಾಡಿರ್ತಕ್ಕಂಥ ಕೆಲಸ ಉಳ್ಕೊತದ, ಇರ್ತದ. ಹೌದು.
ಮತ್ತು ಅವರ ಆತ್ಮ ನಮ್ಮ ಕರ್ನಾಟಕದಲ್ಲಿ ಮತ್ತೊಮ್ಮೆ ಅವರು ಹುಟ್ಟು ಬಂದರೆ ಕರ್ನಾಟಕದಲ್ಲೇ ಹುಟ್ಟಬೇಕು.
ಹೌದು, ನಿಜ.
ಇಲ್ಲ ಹೇಳೋಕ್ಕಾಗಲ್ಲ ರಮಣ್ಣವ್ರೆ, ಯಾಕಂದ್ರೆ ಅಷ್ಟು ಸಂಸ್ಕಾರವಂತಹ ಒಂದು ಒಂದು ಇದು.
ಹೇಳೋಕ್ಕಾಗಲ್ಲ ಅವೆಲ್ಲ. ಹ್ಞೂ. ಆಮೇಲೆ ಆಮೇಲೆ ನೋಡಿ, ಅವರು ಓದಿದ್ದು ಫಾರಿನ್ನೆಲ್ಲ ಎಲ್ಲ ಅಮೇರಿಕದೆಲ್ಲ ಓದಿದ್ರಂತೆ ನೋಡಿ ಅವರು.
ಹಾಂ ಹಾಂ ನೋಡಿ, ಅವ್ರು ಓದಿರೋದು ಅಲ್ಲಿ, ಆದ್ರೆ ಅವ್ರು ಹುಟ್ಟೋದು ಕರ್ನಾಟಕದಲ್ಲಿ.
ಅವರು ಓದಿದ್ದು ಅವಾಗ. ಹಾಂ, ಕರ್ನಾಟಕದಲ್ಲಿ ಮಂಡ್ಯ ಮಂಡ್ಯ ಸೋಮನಹಳ್ಳಿ, ಒನ್ ಮಂಡ್ಯ ಮಂಡ್ಯ ಡಿಸ್ಟಿಕ್ಕು ಸೋಮನಹಳ್ಳಿ.
ಅದು ನೀವು ಹೇಳ್ದಲ್ಲ ಮಂಡ್ಯದ ಹಾಂ ಸೋಮನಹಳ್ಳಿಲಿ. ಹಾಂ ನೋಡಿ, ಒಂದು ಒಂದು ಹಳ್ಳಿ ಅದು.
ಹಾಂ
ಒಂದು ಗ್ರಾಮೀಣ ಭಾಗದಲ್ಲಿ ಹೋದಂತಹ ಒಂದು ಒಬ್ಬ ಒಬ್ಬರು ಸಾಮಾನ್ಯ ವ್ಯಕ್ತಿ ಇಡೀ ವರ್ಲ್ಡ್ಗೆ ಒಂದು ಇದಕ್ಕೆ ಭಾಳ ಫೇಮಸ್ ಆಗಿದ್ದಾರೆ.
ಹಾಂ ವ್ಯಕ್ತಿ ಇವತ್ತು ಹ್ಞೂ ಹೌದು ಹೌದೌದು
ಆಮೇಲೆ ಸೆಂಟ್ರಲ್ ಮಿನಿಸ್ಟರ್ ಕೂಡ ಆಗಿದ್ದರು.
ಹೌದೌದು.
ಹ್ಞೂ ಹಾಗಾಗಿ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ.
ಹಾಂ, ಎಲ್ಲರಿಗೂ. ಹ್ಞೂ,
ನನಗೆ ಬಂದಂತಹ ಒಂದು ಎಸ್ ಎಂ ಕೃಷ್ಣರವರ ಒಂದು ಒಂದಿಷ್ಟು ಮಾಹಿತಿಗಳನ್ನು, ಒಂದಿಷ್ಟು ಅನಿಸಿಕೆಗಳನ್ನು ಹಂಚ್ಕೊಂಡೆ. ಹಾಗಾಗಿ
ನಿಮ್ಮ ಅಭಿಮಾನಿಗಳಿಗೆ ಹ್ಞೂ
ಸ್ನೇಹಿತರೆ, ತಾವು ಕೂಡ ನೋಡ್ತಾ ಇರ್ತೀರಿ, ಇವತ್ತು ಬೆಳಿಗ್ಗೆಯಿಂದ ಎಲ್ಲ ಟಿ ವಿ ಚಾನಲ್ಗಳು ಕೂಡ ಎಸ್ ಎಂ ಕೃಷ್ಣರವರ ಪಾರ್ಥಿವ ಶರೀರವನ್ನು ಇಟ್ಟು ಹಲವಾರು ಸೆಲೆಬ್ರಿಟಿಗಳು ಬಂದು ಅವರ ಅಂತಿಮ ನಮಸ್ಕಾರವನ್ನು ಸಲ್ಲಿಸಿ ಹೋಗ್ತಾ ಇದ್ದಾರೆ.
ದರ್ಶ್ ದರ್ಶನ ಪಡೀತಾರೆ.
ಹಾಗೆ ನಾವು ನೀವೆಲ್ಲ ಕೂಡ ಎಸ್ ಎಂ ಕೃಷ್ಣರವರ ಕಾರ್ಯವೈಖರಿಯ ಬಗ್ಗೆ ಅವರ ಒಂದು ಫೋಟೋವನ್ನು ಇಟ್ಟು ಅವರ ಭಾವಚಿತ್ರಕ್ಕೆ ನಾವು ನೀವೆಲ್ಲ ಕೂಡ ಶ್ರದ್ಧಾಂಜಲಿಯನ್ನು ಅರ್ಪಿಸೋಣ. ಆ ಹಿರಿಯ ಚೇತನಕ್ಕೆ ನಾವೆಲ್ಲರ ಕೂಡ ಆತ್ಮಕ್ಕೆ ಶಾಂತಿಯನ್ನು ಸಿಕ್ಕಲಿ ಅಂತ ನಾ ಭಗವಂತನನ್ನು ಕೋರೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ ಸ್ನೇಹಿತರೆ.
ಶಾಂತಿ ಸಿಗಲಿ ಅಂತೇಳಿ.
ಎಲ್ಲರಿಗೂ ನಮಸ್ಕಾರ.
ಹಾಂ, ನಮಸ್ಕಾರ. ಇಪ್ಪತ್ತೈದು ವರ್ಷಗಳ ನಂತರ ಭಾರತಕ್ಕೆ ಬಂದ ಅಂತ ಹಾಕಿತ್ತು, ಬಂದಿತ್ತು.